ಉಪಯುಕ್ತ ಯೂಟ್ಯೂಬ್ ಚಾನಲ್ನ ಉಪಯುಕ್ತ ಮಾಹಿತಿಗೆ ತಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಕಳೆದ ವಿಡಿಯೋದಲ್ಲಿ ಇತಿಹಾಸ ಅಂದರೆ ಏನು, ಇತಿಹಾಸವನ್ನು ನಾವು ಏಕೆ ಓದಬೇಕು, ಅದರ ಮಹತ್ವ ಏನು, ಜೊತೆಗೆ ಆಧಾರಗಳು ಅಂದರೆ ಏನು ಅನ್ನುವಂಥದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ಆಧಾರಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ.
ನಿಮಗೀಗಾಗಲೇ ಗೊತ್ತಾಗಿದೆ, ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳು ಅಂತೇಳಿ, ಸಾಹಿತ್ಯಿಕ ಆಧಾರಗಳು ಮತ್ತೊಂದು ಪುರಾತತ್ವ ಆಧಾರಗಳು ಅಂತೇಳಿ. ಹಾಗಾದರೆ ಫಸ್ಟ್ ಆಫ್ ಆಲ್ ಆಧಾರಗಳು ಅಂತಂದರೆ ಏನು ಆಯಿತಾ? ಆಧಾರಗಳು ಅಂತಂದರೆ ಮತ್ತೇನಿಲ್ಲ, ಆಧಾರಗಳು ಅಂತಂದರೆ ಯಾವುದಾದರೂ ಒಂದು ಸ್ಥಳದ ಬಗ್ಗೆ ಆಗಿರ್ಬೋದು, ಒಂದು ಘಟನೆಯ ಬಗ್ಗೆ ಆಗಿರ್ಬೋದು, ಒಬ್ಬ ರಾಜ ಅಥವಾ ಸಾಮ್ರಾಜ್ಯದ ಬಗ್ಗೆ ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅಥವಾ ಕುರುಹುಗಳನ್ನು ನಾವು ಆಧಾರ ಅಂತಂದೇಳಿ ಕರಿತೀವಿ. ಇಂತಹ ಆಧಾರಗಳನ್ನು ನಾವು ಪ್ರಮುಖವಾಗಿ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಒಂದು ಸಾಹಿತ್ಯಿಕ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಇಂತಹ ಸಾಹಿತ್ಯಿಕ ಆಧಾರಗಳು ಅಂತಂದರೆ ಅವು ಬರವಣಿಗೆಯ ರೂಪದಲ್ಲಿರ್ತಕ್ಕಂತಹ ಆಧಾರಗಳನ್ನು ನಾವು ಸಾಹಿತ್ಯಿಕ ಆಧಾರಗಳು ಅಂತಂದೇಳಿ ಕರಿತೀವಿ. ಕೃತಿಗಳು ಅದಲ್ಲ, ಯಾವುದೋ ಒಬ್ಬ ರಾಜ ಅಥವಾ ಸಾಮ್ರಾಜ್ಯದ ಬಗ್ಗೆ ಯಾವುದೋ ಒಬ್ಬ ಕವಿ ಅಥವಾ ಲೇಖಕರು ಆ ಸಂದರ್ಭದಲ್ಲಿ ಬರೆದಿರ್ತಕ್ಕಂಥ ಕೃತಿಗಳನ್ನು ನಾವು ಸಾಹಿತ್ಯಿಕ ಆಧಾರಗಳಾಗಿರು ಅಂತಂದೇಳಿ ಕರಿತೀವಿ. ಅದಕ್ಕೂ ನಾವು ಮುಂದುವರೆದು ತಿಳ್ಕೊಳ್ಳೋದಾದರೆ ತಾಳೆಗರಿಗಳು ಕೂಡ ನಾವು ಅದಕ್ಕೆ ಎಕ್ಸಾಂಪಲ್ ಆಗಿ ನೋಡ್ಬೋದು. ಒಟ್ಟಾರೆ ಇಲ್ಲಿ ಆಧಾರಗಳು ನಮಗೆ ಯಾವೆಲ್ಲ ರೀತಿಯಲ್ಲಿ ಸಿಗ್ತಾವಪ್ಪ ಅಂತಂದರೆ ದೇವಾಲಯಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಅಂದಿನ ಅರಸರು ಬಳಸಿಬಿಟ್ಟಿರ್ತಕ್ಕಂಥ ಖಡ್ಗಗಳು, ಗುರಾಣಿಗಳು ಅವುಗಳಾಗಿರ್ಬೋದು, ವಿಶೇಷವಾಗಿ ಒಂದು ಅವಶೇಷಗಳು ಆಯಿತಾ, ನಮಗೆ ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂಥ ಅಧ್ಯಯನದಲ್ಲಿ ಸಿಗ್ತಕ್ಕಂಥ ಅವಶೇಷಗಳು ಕೂಡ ಆಧಾರಗಳು ಅಂತಂದೇಳಿ ಅನ್ಸ್ಕೊಳ್ತವೆ. ನಂತರ ಇಂತಹ ಸಾಹಿತ್ಯಿಕ ಆಧಾರಗಳನ್ನು ನಾವು ಮತ್ತೆ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಸಾಹಿತ್ಯಿಕ ಆಧಾರಗಳನ್ನು ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಒಂದು ಲಿಖಿತ ಸಾಹಿತ್ಯ, ಮತ್ತೊಂದು ಮೌಖಿಕ ಸಾಹಿತ್ಯ ಅಂತಂದೇಳಿ. ಲಿಖಿತ ಸಾಹಿತ್ಯ ಅಂತಂತಂದರೆ ನಮಗೆ ಬರವಣಿಗೆಯ ರೂಪದಲ್ಲಿ ಸಿಗ್ತಕ್ಕಂಥ ಸಾಹಿತ್ಯವನ್ನು ಲಿಖಿತ ಸಾಹಿತ್ಯ ಅಂತಂದೇಳಿ ಕರಿತೀವಿ. ಮೌಖಿಕ ಸಾಹಿತ್ಯ ಅಂತಂದರೆ ನಮಗಿಲ್ಲಿ ಜನಪದ ಗೀತೆ ಆಗಿರ್ಬೋದು, ಕಥೆ ಆಗಿರ್ಬೋದು, ಲಾವಣಿ ಆಗಿರ್ಬೋದು, ಇಂತಹ ಐತಿಹ್ಯಗಳನ್ನು ನಾವು ಮೌಖಿಕ ಸಾಹಿತ್ಯ ಅಂತಂದೇಳಿ ಕರಿತೀವಿ. ಮೌಖಿಕ ಸಾಹಿತ್ಯವು ಯಾವೆಲ್ಲ ರೂಪದಲ್ಲಿ ಸಿಗ್ತಾವ ಅಂತಂದೇಳಿ ಹೇಳಿದೆ, ಜನಪದ ಗೀತೆ, ಕಥೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರ್ತವೆ ಯಾವುದು? ಮೌಖಿಕ ಸಾಹಿತ್ಯ. ಇನ್ನು ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾಗಿದ್ದರೆ ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರಾಗಿರ್ತಾರೆ. ಲಿಖಿತ ಸಾಹಿತ್ಯವನ್ನು ಅಂದರೆ ಬರವಣಿಗೆಯ ರೂಪದ ಸಾಹಿತ್ಯವನ್ನು ನಮಗೆ ಕೊಡ್ತಕ್ಕಂಥವರು ಅಕ್ಷರಸ್ಥರಾಗಿರ್ತಾರೆ. ಅವರು ಯಾವುದೋ ಒಂದು ಕೃತಿಯನ್ನು ರಚಿಸುವ ಮೂಲಕ ನಮಗೆ ಲಿಖಿತ ಸಾಹಿತ್ಯವನ್ನು ಒದಗಿಸಿಕೊಡ್ತಾರೆ. ಅದೇ ಮೌಖಿಕ ಸಾಹಿತ್ಯವನ್ನು ಕೊಡ್ತಕ್ಕಂಥವರು ಅವರು ಅನಕ್ಷರಸ್ಥರು ಆಗಿರ್ತಾರೆ. ಯಾಕಂದರೆ ಜನಪದ ಗೀತೆ ಅನ್ನುವಂಥದ್ದು ಒಂದು ಮೌಖಿಕ ಸಾಹಿತ್ಯ ಅನ್ನೋದಾದರೆ ಜನಪದ ಗೀತೆಯನ್ನು ರಚಿಸೋದಕ್ಕೆ ಯಾವುದೇ ಪದವಿಗಳು ಅವರಿಗೆ ಬೇಕಾಗಿರಲಿಲ್ಲ, ಹೌದಲ್ವ? ಜನಪದ ಗೀತೆ ಆಗಿರ್ಬೋದು, ಜನಪದ ಕಥೆ ಆಗಿರ್ಬೋದು, ಲಾವಣಿ, ಇಂತಹ ಒಂದು ಮೌಖಿಕ ಸಾಹಿತ್ಯವನ್ನು ರಚಿಸೋದಕ್ಕೆ ಅವರಿಗೆ ಅಕ್ಷರದ ಅವಶ್ಯಕತೆ ಅನ್ನುವಂಥದ್ದು ಇರ್ತಾ ಇರಲಿಲ್ಲ. ಇದಿಷ್ಟು ಏನು ಸಾಹಿತ್ಯ ಆಧಾರಗಳಿಗೆ ಸಂಬಂಧಪಟ್ಟಂತಹ ಸಾಹಿತ್ಯಿಕ ಆಧಾರ ಮತ್ತು ಪುರಾತತ್ವ ಆಧಾರಗಳಲ್ಲಿ ಸಾಹಿತ್ಯಿಕ ಆಧಾರವನ್ನು ಮೌಖಿಕ ಸಾಹಿತ್ಯ ಮತ್ತು ಲಿಖಿತ ಸಾಹಿತ್ಯ ಅಂತಂದೇಳಿ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಇಂತಹ ಲಿಖಿತ ಮತ್ತು ಮೌಖಿಕ ಸಾಹಿತ್ಯವನ್ನು ಮತ್ತೆ ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ. ಅದೇನಪ್ಪ ಅಂದರೆ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತಂದೇಳಿ. ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂತಂತಂದರೆ ಇಲ್ಲಿ ನಮ್ಮ ದೇಶದವರು ಅಂದರೆ ಭಾರತೀಯರೇ ಬರೆದಿರ್ತಕ್ಕಂತಹ ಸಾಹಿತ್ಯ ಕೃತಿಗಳನ್ನು ಅಥವಾ ಅಂತಹ ಆಧಾರಗಳನ್ನು ದೇಶೀಯ ಸಾಹಿತ್ಯಿಕ ಆಧಾರಗಳು ಅಂತಂದೇಳಿ ಕರಿತೀವಿ. ಅದೇ ವಿದೇಶಿಗರು ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಇಲ್ಲಿ ಕಂಡು ಅನುಭವಿಸಿರ್ತಕ್ಕಂತಹ ಒಂದು ಘಟನೆಗಳನ್ನು ಅಥವಾ ಒಂದು ವಿಷಯವನ್ನು ಅವರು ಲಿಖಿತ ರೂಪದಲ್ಲಿ ಬರೆದಿಟ್ಟಿರ್ತಕ್ಕಂಥದ್ದನ್ನು ನಾವು ಏನಂತ ಕರಿತೀವಿ? ವಿದೇಶಿ ಸಾಹಿತ್ಯ ಅಂತಂದೇಳಿ ಕರಿತೀವಿ. ಒಟ್ಟಾರೆ ಸಾಹಿತ್ಯಿಕ ಆಧಾರ ಅಂತಂದರೆ ಸಾಹಿತ್ಯದ ರೂಪದಲ್ಲಿ ನಮಗೆ ಸಿಗ್ತಕ್ಕಂತಹ ಆಧಾರಗಳನ್ನು ಸಾಹಿತ್ಯಿಕ ಆಧಾರಗಳಂತಂದೇಳಿ ಕರಿತೀವಿ. ಸಾಹಿತ್ಯಿಕ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ಕಾಣ್ತೀವಿ, ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತೇಳಿ. ಇವುಗಳನ್ನು ಮತ್ತೆ ನಾವು ಎರಡು ವಿಧಗಳನ್ನಾಗಿ ವಿಭಾಗ ಮಾಡ್ತೀವಿ, ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತಂದೇಳಿ. ನಂತರ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂತಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂತಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುವುದು. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳು ಕೂಡ ಒಳಪಡ್ತವೆ. ಪುರಾತತ್ವ ಆಧಾರಗಳು ಅಂತಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದಂತಹ ಭೌತಿಕ ವಸ್ತುಗಳನ್ನು ನಾವು ಪುರಾತತ್ವ ಆಧಾರಗಳು ಅಂತಂದೇಳಿ ಕರಿತೀವಿ. ಅಂತಹ ಪುರಾತತ್ವ ಆಧಾರಗಳು ನಮಗೆ ಹೆಚ್ಚಿನ ಪಾಲು ಭೂಮಿಯ ಒಳಗೆ ಹುದುಗಿ ಹೋಗಿರ್ತವೆ. ಅಂತಹ ಹುದುಗಿ ಹೋಗಿರ್ತಕ್ಕಂತಹ ಅವಶೇಷಗಳನ್ನು ಉತ್ಖನನದ ಮೂಲಕ ತೆಗೆಯಲಾಗುತ್ತದೆ. ಉತ್ಖನನ ಅಂದರೆ ಏನು ಅನ್ನುವಂಥದ್ದನ್ನು ನೆಕ್ಸ್ಟ್ ಹೇಳ್ತೀನಿ. ಅಂತಹ ಭೂಮಿಯಲ್ಲಿ ಹುದುಗಿ ಹೋಗಿರ್ತಕ್ಕಂತಹ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆದು ನಾವು ಅವುಗಳನ್ನು ಅಧ್ಯಯನ ಮಾಡ್ತೀವಿ. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಅಂದರೆ ಪುರಾತತ್ವ ಆಧಾರಗಳು ಅಂತಂದೇಳಿ ಯಾವೆಲ್ಲ ಅನ್ಸ್ಕೊಳ್ತಾವಪ್ಪ ಅಂತಂದರೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು ಪ್ರಮುಖವಾಗಿ, ಹೌದಲ್ವಾ? ಅನಂತರ ಸ್ಮಾರಕಗಳು, ಇವುಗಳನ್ನು ನಾವು ಪುರಾತತ್ವ ಆಧಾರಗಳು ಅಂತಂದೇಳಿ ಕರಿತೀವಿ. ಇನ್ನು ಉತ್ಖನನ ಅಂತಂದರೆ ಏನು, ಹೌದಲ್ವಾ? ನಾವು ಒಂದು ಪ್ರಾಚೀನ ಅವಶೇಷಗಳನ್ನು ಉತ್ಖನನ ಮಾಡುವುದರ ಮೂಲಕ ಹೊರತೆಗಿತೀವಿ ಅಂತಂದೇಳಿ ಹೇಳಿದ್ವಲ್ವ. ಉತ್ಖನನ ಅಂದರೆ ಏನಪ್ಪ ಅಂತಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವನ್ನು ನಾವು ಏನಂತ ಕರಿತೀವಿ? ಉತ್ಖನನ ಅಂತಂದೇಳಿ ಕರಿತೀವಿ. ಹಿಂದಿನ ಮಾನವರು ಬಳಸಿ ಬಿಟ್ಟು ಹೋಗಿರ್ತಕ್ಕಂತಹ ಸ್ಮಾರಕಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಮಡಿಕೆ ಚೂರುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಾಲಾನಂತರ ಭೂಮಿಯ ಒಳಗೆ ಹುದುಗಿ ಹೋಗಿರ್ತವೆ. ಆ ರೀತಿ ಹುದುಗಿ ಹೋಗಿರ್ತಕ್ಕಂತಹ ಆ ಒಂದು ಅವಶೇಷಗಳನ್ನು, ಪಳೆಯುಳಿಕೆಗಳನ್ನಾಗಿರ್ಬೋದು, ಅವಶೇಷಗಳನ್ನಾಗಿರ್ಬೋದು ಹೊರತೆಗೆಯಲು ನಡೆಸುವಂತಹ ವೈಜ್ಞಾನಿಕವಾದ ಭೂ ಅಗೆತವನ್ನು ನಾವು ಉತ್ಖನನ ಅಂತಂದೇಳಿ ಕರಿತೀವಿ. ಅಂತಹ ಉತ್ಖನನವನ್ನು ಮಾಡುವಂಥ ಸಂದರ್ಭದಲ್ಲಿ ಬ್ರಷ್ಷು, ಕರಣೆ, ಚಾಕು, ಮರದ ದಬ್ಬಗಳಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ. ಆ ಮಣ್ಣಿನಲ್ಲಿ ಸಿಗುವ ಮಡಿಕೆ ಚೂರು, ನಾಣ್ಯ, ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅಧ್ಯಯನಕ್ಕೆ ಒಳಪಡಿಸುತ್ತಾರೆ. ಇಂಥವುಗಳನ್ನು ನಾವು ಅವಶೇಷಗಳು ಅಂತಂದೇಳಿ ಕರಿತೀವಿ ಅಥವಾ ಪುರಾತತ್ವ ಆಧಾರಗಳು ಅಂತಂದೇಳಿ ಕರಿತೀವಿ. ಪುರಾತತ್ವ ಆಧಾರಗಳು ಅಂತಂದರೆ ಏನಾಗಾದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಈ ಪುರಾತತ್ವ ಆಧಾರಗಳನ್ನು ನಾವು ಹೇಗೆ ಪಡಿತೀವಪ್ಪ ಅಂತಂದರೆ ಉತ್ಖನನ ಮಾಡುವ ಮೂಲಕ ನಾವು ಅಂತಹ ಪುರಾತತ್ವ ಆಧಾರಗಳನ್ನು ಪಡಿತೀವಿ. ಆ ಪುರಾತತ್ವ ಆಧಾರಗಳನ್ನು ಪಡೆಯುವಂಥ ಸಂದರ್ಭದಲ್ಲಿ ನಾವು ಉತ್ಖನನವನ್ನು ಮಾಡಬೇಕಾಗುತ್ತದೆ. ಉತ್ಖನನ ಅಂತಂತಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವನ್ನು ನಾವು ಉತ್ಖನನ ಅಂತಂದೇಳಿ ಕರಿತೀವಿ.
ಆಧಾರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಕ್ಕಂಥದ್ದು ಹೆಚ್ಚಿನ ಸಾಧ್ಯತೆ ಇರುತ್ತೆ. ಆಧಾರದ ವಿಧಗಳಾಗಿರ್ಬೋದು, ಉತ್ಖನನ ಅಂದರೆ ಏನು ಅನ್ನುವಂಥದ್ದಾಗಿರ್ಬೋದು. ಇಲ್ಲಿ ಆಧಾರಗಳಿಗೆ ಸಂಬಂಧಪಟ್ಟಂತೆ 8ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆ 8ನೇ ತರಗತಿಯ ಪಠ್ಯಪುಸ್ತಕದಲ್ಲಿನ ವಿಷಯಗಳನ್ನು ಹೇಳಬೇಕಾದ್ರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈಗ ಆಧಾರದ ವಿಧಗಳನ್ನು ಒಂದು ಸರಳ ರೇಖಾಚಿತ್ರದ ಮೂಲಕ ಇಲ್ಲಿ ವಿಂಗಡಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಇತಿಹಾಸದ ಆಧಾರಗಳು. ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳಲ್ಲಿ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತಂದೇಳಿ ವಿಭಾಗ ಮಾಡ್ತೀವಿ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತೇಳಿ. ನಂತರ ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು, ಇವುಗಳು ಮೌಖಿಕ ಸಾಹಿತ್ಯಗಳು. ನಂತರ ಪುರಾತತ್ವ ಆಧಾರಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಮುಖವಾಗಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರೆ ಅವಶೇಷಗಳು, ಈ ರೀತಿಯಾಗಿ ಆಧಾರಗಳನ್ನು ಸರಳ ಒಂದು ರೇಖಾಚಿತ್ರದ ಮೂಲಕ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಂತರ ಮುಂದಿನ ಅಂಶ ಇತಿಹಾಸದಲ್ಲಿ ಕಾಲಗಣನೆ ಅಂತಂದೇಳಿ. ಈ ಕಾಲಗಣನೆ ಅನ್ನುವಂಥದ್ದು ಇತಿಹಾಸವನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ತುಂಬ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಯಾಕೆ ಅಂತಂದರೆ ಯಾವುದೋ ಒಂದು ಸಾಮ್ರಾಜ್ಯದ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಆ ಸಾಮ್ರಾಜ್ಯ ಯಾವಾಗ ಆರಂಭ ಆಯಿತು, ಯಾವಾಗ ಅಂತ್ಯ ಆಯಿತು ಅನ್ನುವಂಥದ್ದಾಗಿರ್ಬೋದು.
ಯಾವುದೋ ಒಂದು ಘಟನೆ ನಡೀತು ಅಂತಂದರೆ ಅದು ಯಾವ ಒಂದು ಸಂದರ್ಭದಲ್ಲಿ, ಯಾವ ಒಂದು ಕಾಲಾವಧಿಯಲ್ಲಿ ನಡೀತು ಅನ್ನುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಇತಿಹಾಸವನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಕಾಲಗಣನೆ ಅನ್ನುವಂಥದ್ದು ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇಂತಹ ಕಾಲಗಣನೆಯನ್ನು ಮಹತ್ವಪೂರ್ಣವಾದ ದಿನದಿಂದ ಆರಂಭಿಸಲಾಗುತ್ತದೆ. ಅಂದರೆ ಅಂತಹ ಕಾಲಗಣನೆಯನ್ನು ಯಾವಾಗಿಂದ ಆರಂಭ ಮಾಡ್ತೀವಪ್ಪ ಅಂತಂದರೆ ಯಾವುದಾದ್ರೂ ಒಂದು ಮಹತ್ವಪೂರ್ಣವಾದಂತಹ ದಿನದಿಂದ ಅಂತಹ ಕಾಲಗಣನೆಯನ್ನು ನಾವು ಆರಂಭ ಮಾಡ್ತೀವಿ. ಅಂಥ ಕಾಲಗಣನೆಯನ್ನು ನಾವು ಶಕ ಅಥವಾ ಶಕೆ ಅಂತಂದೇಳಿ ಕರಿತೀವಿ. ಸಾಮಾನ್ಯ ಶಕ ಅಂದರೆ ಇಲ್ಲಿ ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತದೆ. ಸಾಮಾನ್ಯ ಶಕ, ಈ ಒಂದು ಶಕೆ, ಸಾಮಾನ್ಯ ಶಕೆ ಅನ್ನುವಂಥದ್ದು ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತದೆ. ವಿಜಯನಗರ ಸಾಮ್ರಾಜ್ಯವು ಸಾಮಾನ್ಯ ಶಕ 1336ರಲ್ಲಿ ಸ್ಥಾಪನೆಯಾಯಿತು ಎಂದರೆ ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ 1336 ವರ್ಷಗಳು ಕಳೆದಿವೆ ಎಂದು ಅರ್ಥ.
ಆಧಾರಗಳು ಮತ್ತು ಕಾಲಗಣನೆಯ ಬಗ್ಗೆ ಇಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಮುಂದುವರೆದು ಇತಿಹಾಸದ ಒಂದು ಆರಂಭಿಕ ಸಮಾಜವನ್ನು ಯಾವ ಯಾವ ಹಂತಗಳಲ್ಲಿ ವಿಭಾಗ ಮಾಡಿದ್ದಾರೆ, ನಂತರ ಪ್ರತಿ ಹಂತದಲ್ಲಿ ಆಗಿನ ಕಾಲದ ಒಂದು ಜನರ ಬದುಕು ಬವಣೆಗಳು ಹೇಗಿದ್ವು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ವಂದನೆಗಳು.